ತಂಗಿ ಸುಮತಿ.
ಬಾರಣ್ಣ.
ಏನಮ್ಮ?
ಅಲ್ಲಣ್ಣ, ನಾನು ಕಾಲೇಜ್ ಅಡ್ಮಿಷನ್ ಮಾಡ್ಸ್ ಬಂದ್ಯಾ?
ಕಾಲೇಜ್ ಸೂಟಿ ಇದ್ದಿದ್ದಿಲ್ಲಮ್ಮ. ನಿನ್ನ ಅಡ್ಮಿಷನ್ ಮಾಡಿ ಬರಬೇಕಂತ ಕಾಲೇಜಿಗೆ ಹೋದೆ. ಆದರೆ ಅಲ್ಲೊಂದು ದೊಡ್ಡ ಅನಾಹುತ ಆಯ್ತು.
ಅನಾಹುತನ? ಯಾಕಣ್ಣ, ಯಾರಾದ್ರೂ ಜಗಳ ಮಾಡ್ಕೊಂಡ್ರ?
ಜಗಳದ ಮಾತಲ್ಲಮ್ಮ ತಂಗಿ, ನಿನ್ನಾಗೆ ಅವಳ ಅಣ್ಣನಿಗೆ ಒಬ್ಬಳೇ ತಂಗಿ. ಅವಳ ಅಣ್ಣ 108 ಆಸೆಗಳನ್ನು ಇಟ್ಟುಕೊಂಡು ತಂಗಿಯ ವಿದ್ಯೆಯನ್ನು ಕಲಿಸಿ ದೊಡ್ಡ ನೌಕರಿ ಕೊಡಿಸಬೇಕೆಂದು ಕಾಲೇಜಿಗೆ ಹಚ್ಚಿದರು. ಅಲ್ಲಿರುವ ದಾಂಡಿಗರ ಕಣ್ಣೋಟಕ್ಕೆ ಬಿದ್ದ ಆ ಹೆಣ್ಣನ್ನು ಶೀಲ ಕೆಡಿಸಿ ಕೊಲೆ ಮಾಡಿ ಹೋದರು.
ಕೊಲೆ ಮಾಡಿ ಹೋದ್ರ?
ಹೌದಮ್ಮ ತಂಗಿ, ಕೊಲೆ ಅಂದರೆ ಅಂತಿಂತ ಕೊಲೆ ಅಲ್ಲ, ಭಯಂಕರವಾಗಿ ಕೊಲೆ ಮಾಡಿ ಹೋದರು. ಅವಳ ದೇಹದ ಒಂದೊಂದು ಅಂಗಗಳನ್ನು ಬಿಡದೆ ನುಚ್ಚು ನುಚ್ಚು ಆಗುವಂತೆ ಕಡೆದು ಕಾಲೇಜು ಬಹಿಲಿನಲ್ಲಿ ಬಿಸಾಕಿ ಹೋಗಿದ್ರಮ್ಮ.
ಪಾಪ, ಅವಳ ಹಣೆ ಬರನೇ ಸರಿ ಇಲ್ಲ ಅಂತ ಕಾಣುತ್ತೆ. ಅಂದಾಗೆ ಕೊಲೆ ಮಾಡಿದ್ರು ಯಾರು ಅಂತ ಗೊತ್ತಾಯ್ತೇನ?
ನೋಡಮ್ಮ ಸುಮತಿ, ಕೊಲೆ ಮಾಡಿದರು ಯಾರು ಎನ್ನುವುದು ಇಂದು ನಾಳೆ ಗೊತ್ತಾಗಬಹುದು. ಆದರೆ ಸತ್ತ ತಂಗಿಯ ಜೀವ ಮರಳಿ ಬರುವುದಕ್ಕೆ ಸಾಧ್ಯವೇ? ಅದಕ್ಕೆ ಈ ಪರಿಸ್ಥಿತಿ ನನಗೂ ಬರಬಾರದೆಂದು ನಿನ್ನ ಅಡ್ಮಿಷನ್ ಮಾಡದೆ ಹಾಗೆ ಬಂದ್ಬಿಟ್ಟೆ.
ಏನಣ್ಣ ನೀನು ಒಬ್ಬ ಪೊಲೀಸ್ ಆಫೀಸರ್ ಆಗಿ ಕೊಲೆ ಮಾಡಿದವ್ರು ಯಾರು ಅಂತ ಗೊತ್ತಾಗದೆ ಹಾಗೆ ಬಂದ್ಬಿಟ್ಟಿದ್ಯಲ್ಲ. ನಾನು ಅಡ್ಮಿಷನ್ ಕೂಡ ಮಾಡ್ಸೇ ಇಲ್ಲ. ನೀವೆಂಥ ಧೈರ್ಯವಂತ್ರನ?
ಹುಚ್ಚಿ, ನೀನು ಇನ್ನ ಚಿಕ್ಕವಳಿದೀಯಾ, ಈ ಜಗತ್ತಿನ ಬಗ್ಗೆ ನಿನಗೇನು ಅರಿಯದು. ಕೊಲೆ ಆದವಳು ಅಂತಿಂತವನ ತಂಗಿಯಲ್ಲಮ್ಮ, ಒಬ್ಬ CBI officer ತಂಗಿ. ಅಂತವರನ್ನೇ ಲೆಕ್ಕಕ್ಕಾಕದೆ ಕೊಲೆಗೈದ ಆ ದಾಂಡಿಗರು ನಮ್ಮಂತವರನ್ನು ಸುಮ್ಮನೆ ಬಿಡುವುದೇ? ನೋಡಮ್ಮ ತಂಗಿ, ನೀನು ಸುಖವಾಗಿರೋಗೋಸ್ಕರ ನನ್ನ ಜೀವನವನ್ನೇ ಮುಡುಪಾಗಿಟ್ಟು ನಿನ್ನನ್ನು ಸಲುತ್ತೇನೆ. ನೀ ಏನು ಚಿಂತೆ ಮಾಡಬೇಡಮ್ಮ.
ಅಲ್ಲಣ್ಣ, ಇಂದು ನೀನು ನನಗೆ ಸುಖವಾಗಿಟ್ಟಿರಬಹುದು, ಆದ್ರೆ ಮುಂದೆ ನನ್ನ ಗಂಡನ ಮನೆಯಲ್ಲಿ ಬಡತನವಿದ್ದು ನಾನು ಬುತ್ತಿಯನ್ನು ಕಟ್ಟಿಕೊಂಡು ಮತ್ತೊಬ್ಬರ ಮನೆಗೆ ಕೂಲಿ ಕೆಲಸ ಮಾಡಲು ಹೋಗ್ಬೇಕಣ್ಣ. ಬೇಡಣ್ಣ, ನಾನು ವಿದ್ಯೆ ಕಲಿತು ನೌಕರಿ ಹಿಡಿತೀನಿ.
ನೋಡಮ್ಮ ತಂಗಿ, ನಾನು ಹೇಳುವುದನ್ನು ನೀನು ಪೂರ್ತಿ ಅರ್ಥ ಮಾಡ್ಕೋ. ನನಗೆ ಎಷ್ಟೇ ಕಷ್ಟ ಬಂದರೂ ನಿನ್ನನ್ನು ಮಾತ್ರ ಬಡತನದ ಮನೆಗೆ ಕೊಡುವುದಿಲ್ಲ. ಒಂದು ವೇಳೆ ಗುಣ ಅನುಬಂಧ ಕೂಡಿ ಬಂದು ಬಡತನ ಗಂಡ ಸಿಕ್ಕನೆಂದರೆ ನನಗೆ ಬಂದ ಸಂಬಳದಲ್ಲಿ ನಿನ್ನ ಸಂಸಾರ ಸುಖಕ್ಕಾಗಿರುವುದಕ್ಕೆ ಅರ್ಧ ಭಾಗದಷ್ಟು ಹಣ ಕೊಡುತ್ತೇನೆ.
ಆಯ್ತು ಅಣ್ಣ.
ಅಲ್ಲಣ್ಣ, ಇವತ್ತು ನೀನು ಹಣ ಕೊಡ್ಬೋದು, ಆದ್ರೆ ಮುಂದೆ ಅತ್ತಿಗೆಯಾಗಿ ಬಂದವಳ ಮನಸ್ಸು ಹೇಗಿರುತ್ತೋ ಯಾರಿಗ್ ಗೊತ್ತಣ್ಣ.
ನೋಡಮ್ಮ ಸುಮತಿ, ನೋಡಮ್ಮ ಸುಮತಿ, ಈ ನಿನ್ನ ಅಣ್ಣನನ್ನು ಇಷ್ಟೇನಮ್ಮ ಅರ್ಥ ಮಾಡಿಕೊಂಡಿದ್ದು. ಒಂದು ವೇಳೆ ನಿನ್ನ ಅಣ್ಣ ಮದುವೆಯಾದ ಮೇಲೆ ನನ್ನನ್ನು ಸರಿಯಾಗಿ ನೋಡುತ್ತಾನೋ ಇಲ್ಲ ಎಂಬ ಅನುಮಾನವಿದ್ದರೆ ನನ್ನ ತಂಗಿಯ ಸಲುವಾಗಿ ನಾನು ಮದುವೆ ಮಾಡಿಕೊಳ್ಳದೆ ಹಾಗೆ ಇರುವುದಕ್ಕೂ ಸಿದ್ಧ. ಈಗಲಾದರೂ ಒಪ್ಪಿಕೊಳ್ಳುತ್ತೇನಮ್ಮ ನೀನು ಕಾಲೇಜು ಬಿಡುವುದಕ್ಕೆ.
I so sorry ಅಣ್ಣ, ನಿನ್ ಮನಸ್ಸು ಎಂಥದ್ದು ಅಂತ ಗೊತ್ತಾಗದೆ ನಾನೇ ಮನಸ್ಸಿನಲ್ಲಿ ಏನೇನೋ ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಲ್ಲ. ಬಾರಣ್ಣ, ಊಟ ಮಾಡಿ ಡ್ಯೂಟಿಗೆ ಹೋಗುವಂತೆ.
ಸುಮತಿ, ನಾನು ಡ್ಯೂಟಿಗೆ ರಜೆ ಹಾಕಿದ್ದೇನಮ್ಮ.
ಹೌದಾ? ಯಾಕಣ್ಣ?
ಕಾಲೇಜು ಬಿಟ್ಟು ಮಂಗಳಾಗಿರುವ ನನ್ನ ತಂಗಿ ಮನಸ್ಸು ಹಾಡಿ ಕುಣಿಸಿ ಸಂತೋಷಗೊಳಿಸುವುದಕ್ಕೆ.
ನಿನ್ನಂತ ಅಣ್ಣನನ್ನು ಪಡೆದು ನನ್ನ ಭಾಗ್ಯ ಆನಂದವಾಯಿತು. ಪ್ರತಿ ಜನ್ಮದಲ್ಲೂ ಈ ಅಣ್ಣ ತಂಗಿರ ಸಂಬಂಧ ಋಣಾನುಬಂಧ. ಬಾಣ, ಇಬ್ಬರು ಸೇರಿ ಹಾಡಾಡೋಣ.
ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ನೀನು ಈ ಅಣ್ಣಗೆಂದು, ದೈವ ತಂದಂತ ವರ ನೀನು ಈ ಅಣ್ಣಗೆಂದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ಮದುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಂಗೆ ಮುಡಿಯ ಬರುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಚದಿ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ಒಬ್ಬ ಚೆಲುವ ಮಾಲೆ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ, ನಾದ ಸ್ವರದ ಜೋಡಿ ಜೊತೆಗೆ ಕರುಣೆಯಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ದಾರಿಗೆ ನಾನು ಹೂವದ ಹಾಸುವೆನು, ಸಾಲೋಕದಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಣ್ಣರಿಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ನಗೆ ಹಾಡಾಗಲಿ, ನಗೆ ಹಾಡಾಗಲಿ.
ಇನ್ಸ್ಪೆಕ್ಟರ್.
ಓ, ಯಾರು?
ಯಾಕೆ ಆಶ್ಚರ್ಯವಾಗ್ತಿದ್ದೀ?
ಪ್ರಚಂಡ ಬಲರಾಮ್. ಆ ಸುಮತಿ, ನೀನಿಂದು ಸ್ವಲ್ಪ ಒಳಗಡೆ ಹೋಗು.
ಏಕೆ ಇನ್ಸ್ಪೆಕ್ಟರ್ ಆಶ್ಚರ್ಯವಾಗ್ತಿದ್ದೀಯಾ? ಹಣದ ಕೇಸಿನಲ್ಲಿ ಶರಮನೆಗೆ ವಾಸ ಮಾಡಿದ ಪ್ರಚಂಡ ಹೊರಗಡೆ ಹೇಗೆ ಬಂದನೆಂದು ಆಶ್ಚರ್ಯವಾಗ್ತಿದ್ಯಾ? ನಾನು ಯಾರು? ಬಲರಾಮ್ ಅಂದ್ರೆ ಯಾರೆಲ್ಲ ಕಾನೂನಿಗೆ ತಲೆಗಣ್ಣಿದ್ದನು. ನಾನು ಸಿಬಿಐಗೆ ಫೋನ್ ಮಾಡಿದೆ, ಅವನ ಬೀಚ್ಗೆ ಫೋನ್ ಮಾಡಿ ಇವನು ಹೊರಗಡೆ ಬಿಟ್ಟ. ಏನಿದೆ ಈ ರಾಜ್ಯ ಬಲರಾಮನ ಕೆಪಾಸಿಟಿ?
ಕೆಪಾಸಿಟಿ ಲೇ ಬಲರಾಮ್, ನಿನ್ನ ಕಪಟತನದ ಕೆಪಾಸಿಟಿ ನನ್ನ ಮುಂದೆ ಹೇಳಲು ಬರಬೇಡ. ನಿನ್ನಂತ ಲುಚ್ಚ ಲಪಂಗರ ಮಾತನ್ನು ಕೇಳಿ ಆ ಹಬಕ್ಕಿ ಹೊರಗಡೆ ಬಿಡಲು ಅನುಮತಿ ಕೊಟ್ಟ. ಆ ಸಿಬಿಐ ಒಬ್ಬ ನಾಲಾಯಕಿದ್ದಾಗೆ. ಪುಣ್ಯವಾದ ಈ ಭಾರತ ಮಣ್ಣಿನಲ್ಲಿ ಜನಿಸಿ ರಕ್ಷೆಯಾಗಿ ಹೊರಳಾಡುವ ಆಂತಿಯರ ಕಂಡವರನ್ನು ಕೇಳಬೇಕು. ನಿನ್ನಂತ ಲಚ್ಚ ಕೆಟ್ಟವರನ್ನು ಮತ್ತೆ ಹೊಡೆದು ನಾನು ಒಳಗೆ ಹಾಕೇ ಹಾಕುತ್ತೇನೆ.
ಇನ್ಸ್ಪೆಕ್ಟರ್, ಅದು ನಿನ್ನ ಹುಚ್ಚುಬೆಮೆ. ಇಂದಿನ ರಾಜಕಾಟದಲ್ಲಿ ನಿನ್ನ ನಿಯತ್ತಲಿಂತ ಬಾಳ್ತಂದರೆ ಹಗಲಲ್ಲಿ ಕುಂತು ಇರಳಂತೆ ಕಂಡಂಗಾಗುವುದು ನಿನ್ನ ಸ್ಥಿತಿ. ಅದಕ್ಕೆ ನಾವು ಹೇಳ್ತನ್ನು ಕೇಳಿ ನಮ್ಮಲ್ಲಿ ಕೈ ಜೋಡಿಸಿ ಬಂದರೆ ನೀನು ಸಾಕು ಸ್ಥಾನವನ್ನು ಗಳಿಸಬಹುದು.
ಲೇ ಗಾರ್ಡು, ಮುಚ್ಚು ಹಾಕಲೇ ನಿನ್ನ ಬಂಡತನದ ಮಾತುಗಳನ್ನು. ಸರ್ಕಾರ ನನಗೆ ಸಾಕಾದಷ್ಟು ಸಂಬಳ ಕೊಡ್ತಾ ಇದೆ. ಅದನ್ನೆಲ್ಲ ಬಿಟ್ಟು ನಿಮ್ಮಂತ ತಲೆ ಹಿಡಿಕರ ಬೆನ್ನು ಹತ್ತಿ ನೀವು ಒತ್ತು ಹೋದ ನೆಲ ನೆಚ್ಚಿ ಬಾಳುವುದಕ್ಕೆ ನನ್ನನ್ನೇನು ಹುಚ್ಚನೆಂದು ತಿಳಿದುಕೊಂಡಿದ್ದೀರಾ? ಇನ್ನ ಕಾಲ ಮಿಂಚಿಲ್ಲ, ನಿಮ್ಮನ್ನು ಈಗಲೇ ಅರೆಸ್ಟ್ ಮಾಡುತ್ತೇನೆ.
ಯಾವ ಕಾರಣಕ್ಕೆ ಅರೆಸ್ಟ್ ಮಾಡ್ತೀನಿ ಇನ್ಸ್ಪೆಕ್ಟರ್ ನನ್ನನ್ನ?
ಒಬ್ಬ ಪೊಲೀಸ್ ಆಫೀಸರ್ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡಿ ಹಲ್ಲೆ ನಡೆಸಿದರೆಂಬ ಅಪರಾಧದ ಮೇಲೆ.
ಅಚ್ಚಾ, ಅರೆಸ್ಟ್ ಮಾಡಿದ ಒಂದ ದಿನದಲ್ಲಿ ಹೊರಗಡೆ ಬಂದು ನೀವು ಹೇಳಿದಂಗೆ ಅವಾಗ ಕೇಳುತ್ತೇವೆ.
ಅಂದರೆ
ನೋಡಿ ಇನ್ಸ್ಪೆಕ್ಟರ್, ಇದುವರೆಗೆ ನಿನಗೆ ಬಾಯಿಗೆ ಬಂದಂತೇನು ಮಾತನಾಡಿಲ್ಲ. ನಿಮ್ಮ ಮನೆತನದ ಮೇಲೆ ಯಾ ಅಲ್ಲೇನೂ ನಡೆಸಿಲ್ಲ.
ಬಟ್ ಅರೆಸ್ಟ್ ಆಗಿ ಮರಳಿ ಬಂದ ತಕ್ಷಣವೇ ನಿನಗೆ ಬಾಯಿಗೆ ಬಂದಂತ ಮಾತನಾಡಿದ ಚಂದ್ರ ಚೆಲುವಿ ನಿನ್ನ ತಂಗಿಯ ಮಾನದ ಬೇಗ ಬಲಾತ್ಕಾರ ಮಾಡ್ತೇವೆ.
ಏನಂದಲೇ ಮಗನ ಬಲರಾಮ್?
ನೋಡಿ.
ನೋಡಿ ಇನ್ಸ್ಪೆಕ್ಟರ್, ಬಹಳ ಅಪ್ಸೆಟ್ ಆಗಬೇಡ. ನೀವು ಕೊಟ್ಟ ದಾರಿಯಲ್ಲಿ ನಾವು ನಡೀತೇವೆ. ಹೇಳು, ನಿನ್ನ ಕಾನೂನನ್ನು ಕಳ್ಕೊಂಡಿರುವ ಕಾನೂನು ಬೇಕು ಅಥವಾ ಜೀವದ ಮ್ಯಾಗೆ ಜೀವಿಟ್ಟುಕೊಂಡ್ರೆ ಒಳಗಿರುವ ನಿನ್ನ ತಂಗಿ ಬೇಕು? ಬಿಡೋದಿಲ್ಲ.
ಅಂದರೇನಲೇ ಮಗನ ಬಲರಾಮ್.
ಲೇ ಹುಚ್ಚ, ಹಿಂದಿಳದ ಅಧಿಕಾರ ಯಾರಿಗಿತ್ತು ಗೊತ್ತ?
ಅಂದರೇನಲೇ ಮಗನ ಬಲರಾಮ್, ನನ್ನ ತಂಗಿಯ ಬಗ್ಗೆ ಎದುರಿಸಿ, ನಾನು ಎದರಿ ನಿಮ್ಮ ಕೈ ಜೋಡಿಸಿ ನೀವು ಮಾಡುತ್ತಿರುವ ಏಸು ಕೆಲಸಕ್ಕೆ ಎಲುಪ್ ಮಾಡ್ತೇನೆ ಅಂತ ತಿಳಿದುಕೊಂಡಿರುವ ಆ ಕತ್ತೆ ಸತ್ಯ ನ್ಯಾಯ ನೀತಿ ಧರ್ಮಗಳ ಸಲುವಾಗಿ ನಮ್ಮ ಮನೆತನದ ಸರ್ವನಾಶವಾಗಿ ಪ್ರಾಣ ಹೋದರೂ ಚಿಂತಿಲ್ಲ, ನಿಮ್ಮಂತ ಗೋಮುಖ ವ್ಯಾಘ್ರರನ್ನು ಮೆರೆಯುವುದಕ್ಕೆ ನಾನು ಬಿಡುವುದಿಲ್ಲ.
ಬಿಡೋದಿಲ್ಲ. ಲೇ ಹುಚ್ಚ, ಹಿಂದಳದ ಅಧಿಕಾರ ಯಾರಿಗಿತ್ತು ಗೊತ್ತಾ? ಕಳ್ಳ ಕದಿಬರ ಅಧಿಕಾರ, ಹಣದ ಪದವಂತ ಭ್ರಷ್ಟಾಚಾರ ಅಂದಾಗ ನೀನೊಬ್ಬ ಕಾನೂನು ಬಗ್ಗೆ ಹೋರಾಡ್ತೀಯ ಅಂದ್ರೆ ಅದು ಯಾರ ತಪ್ಪು ನೋಡೋ. ನಾನು ಇನ್ನೊಂದು ಸಲ ಕೇಳ್ತೆ, ಈ ರಾಜ ಬಲರಾಮನ ಜೋಡಿ ಪಾರ್ಟ್ನರ್ ಆಗಲು ಬರ್ತೀಯಾ?
ಬಾಸ್, ನಾವು ಎಷ್ಟು ತಿಂದಿದ್ರು ನಾಯಿ ಬಾಲ ಡೊಂಕು ಅನ್ನುವಂತೆ ಈ ಕಾಕಿಯಾಗಿ ಕತ್ತಿಗೆ ನಾವು ಏನು ಹೇಳಿದರೆ ಕಾಲಿನೇ. ಬನ್ನಿ ಬಾಸ್, ನಮ್ಮನ್ನ ಎದುರಾಕಿಕೊಂಡು ಸಾಮಾರನ ಸಮಾಧಿ ಕಟ್ಟಿ ಸಂತೋಷ ಪಡೆಯೋಣ.
ಲೇ ಇನ್ಸ್ಪೆಕ್ಟರ್, ನಾವು ಹೇಳಿದ್ದನ್ನು ಕೇಳಿ ನಮ್ಮನೇ ಎದುರಾಗಿ ನಿಂತಿದ್ದಿ, ಎದುರಾಗಿ ಬಂದು ನಿಂತಿದ್ದೀಯಲ್ಲ, ನಿನ್ನ ಸೊಕ್ಕನ್ನು ಅಡಗಿಸಿ ನೀನೇ ಬಂದು ನನ್ನ ಪಾದಕ್ಕೆ ಕೊಳಗಿ ಮಾಡಲಿಲ್ಲ. ನನ್ನ ಹೆಸರು ಬಲರಾಮ್ನಲ್ಲ.
ರಥ ಬಂದ್ರೆ ಗಾಳಿ ಬೀಸುತ್ತೆ, ಈ ಸಮರ್ ಬಂದ್ರೆ ಬಿರುಗಾಳಿ ಬೀಸುತ್ತೆ. ಹೋಗು ಹೋಗ್ರಲೇ ಕತ್ತ ನನ್ನ ಮಕ್ಕಳ, ಹಣ ಇದೆ ಎಂದು ಹಳ್ಳಕ್ಕೆ ಬೀಳುವ ವಿಚಾರ ಮಾಡ್ತಿದ್ರಲ್ಲ, ನಿಮ್ಮನ್ನು ಯಾವುದಾದರೂ ಆಧಾರದ ಮೇಲೆ ಅರೆಸ್ಟ್ ಮಾಡಿ ಜೈಲಿನಲ್ಲಿ ಮೈ ಚರ್ಮ ಸುಲಿದು ನೆಲ ನೆಲವಾಗ ಮಾಡಲಿಲ್ಲ. ನನ್ನ ಹೆಸರು ಇನ್ಸ್ಪೆಕ್ಟರ್ ಸಮರನೇ ಅಲ್ಲ.
ಬನ್ನಪ್ಪ ಬಾಗ್ಲಿ ಆಶಾ ಪಾತ್ರಧಾರಿ ಇವರಿಗೆ ಸಾಬಣ್ಣ ಇಂದುಪುರ್ ಸಾಕಿನ್ ಸೈದಪುರ್ 1001 ರೂಪಾಯಿ, ಸಾಹೇಬ್ ಹುಸೇನ್ ಕುಂಬಾರ್ ನೀಲಹಳ್ಳಿ 101, ಸಂಗೀತ ಶಿವರಾಯನವ್ರು 100 ರೂಪಾಯಿ, ಹನುಮಂತಿ ಯದಲಾಪುರ್ 100 ರೂಪಾಯಿ, ಅಲ್ಲಾವುದ್ದೀನ್ 100 ರೂಪಾಯಿ. ಇವರ ಪರವಾಗಿ ನಾನೇ ಸ್ವೀಕರಿಸ್ತೇನೆ. ಅದೇ ರೀತಿಯಾಗಿ ಸಾಬಣ್ಣ ಮಾರುತಿ ಪಾತ್ರ ಮಾಡಿರ್ತಕ್ಕಂಥ ಸಾಬಣ್ಣ ಅವರಿಗೆ ತಂಗಿ ಬಸಮ್ಮ ಅವರು ರಾಮಾಯಣವರು 1001, ಮಲ್ಲಿಕಾರ್ಜುನ್ ಸಾವುಕಾರ್ ತಾತಳಗೇರಿ 101, ಮಹಾದೇವಪ್ಪ ಶೇಖ್ ಸಿಂಧಿ 100, ದಳಪತಿ ಕುಮಾರ್ ಗೌಡಗೇರಿ 200, ಭೀಮಪ್ಪ ದಂಡಪ್ಪನವರು ಗ್ರಾಮ ಪಂಚಾಯತಿ ಸದಸ್ಯ 100, ಪೋಲಪ್ಪ ನಾಯಕ್ ಬಬಳಪುರ್ ಸಾಕಿನ್ ನೀಲಹಳ್ಳಿ 100, ಎಲ್ಸತ್ತಿ ಸಿದ್ದಪ್ಪ ನೀಲಹಳ್ಳಿ 100, ಬಸಲಿಂಗಪ್ಪ ಬೋರ್ನಹಳ್ಳಿ 100. ಅದೇ ರೀತಿಯಾಗಿ ರಾಜೇಗೌಡನ ಪಾತ್ರಧಾರಿಗೆ ಅನಂತ ರೆಡ್ಡಿ ಸಿದ್ದಾಪುರ್ ತೋರಣ ತಿಪ್ಪ 200, ತಾಯಪ್ಪ ಇಡ್ಲೂರ್ 200, ಭೀಮಪ್ಪ ಇಡ್ಲೂರ್ 200, ಲಕ್ಷ್ಮೀಕಾಂತ್ ತೋರಣ ತಿಪ್ಪ 100, ಬಾಲಪ್ಪ ತೋರಣ ತಿಪ್ಪ ಸಿದ್ದಪ್ಪನೂರ್ 100, ಸಂಗೀತ ಶಿವರಾಯನೂರ್ 100, ಲಕ್ಷ್ಮೀ ಇಂದಪುರ್ 100, ಭೀಮಪ್ಪ ದಂಡಪ್ಪನೂರ್ ಗ್ರಾಮ ಪಂಚಾಯತಿ ಸದಸ್ಯ 100, ಪೋಲಪ್ಪ ಬಬ್ಬಳ್ನೂರ್ ನೀಲಹಳ್ಳಿ 100, ಬಸಲಿಂಗಪ್ಪ ಬೋರಿನಾಳ್ 100. ಅದೇ ರೀತಿಯಾಗಿ ಮರ್ಯಪ್ಪ ಗಡದ ಬಾಡಿಯಾಳ 500, ಮುತ್ತಮ್ಮ 5 ತೊಲಿ ಬೆಳ್ಳಿ 201 ರೂಪಾಯಿ, ನಾಗಮ್ಮ 201, ಲಕ್ಷ್ಮೀ ಕಣೇಕಲ್ 500, ಹುಸಿನಪ್ಪ ಬಾಗಿಲಿ 200, ಸೈದಪ್ಪ ಲಿಂಗೇರಿ ಭೀಮನಳ್ಳಿ 1001. ಅದೇ ರೀತಿಯಾಗಿ ಬೊಂಬೈ ದೇವಪ್ಪ 100, ಬಲರಾಮನ ಪಾತ್ರಧಾರಿಗೆ ತಿಮ್ಮಪ್ಪ ಬೋರ್ಬಂಡ 500, ಸಾಹೇಬ್ ಹುಸೇನ್ ಕಂಬಾರ್ ನೀಲಹಳ್ಳಿ 100, ಸಂಗೀತ ಆರಮಾಸಿ ಉಂಗುರ ಬೆಳ್ಳಿ ಮತ್ತು 101 ರೂಪಾಯಿ, ಹನುಮಂತಿ ಯದ್ಲಾಪುರ್ 100, ರಡ್ಡಪ್ಪ ಮಡಿವಾಳ್ 100, ಅಲ್ಲಾವುದ್ದೀನ್ 250, ದೇವಮ್ಮ ಗೋಪಾಳಪುರ್ 1 ತೊಲಿ ಬೆಳ್ಳಿ ಕಡಗ 200, ಶಾರದಮ್ಮ ಮಾಧವರ 5 ತೊಲಿ ಬೆಳ್ಳಿ ಕಡಗ ಮತ್ತು 101, ಲಕ್ಷ್ಮಿ ಇಂದಪುರ್ 201, ಶಿವರಾಯ ಚಿಗನೂರ್ 100, ಭೀಮಪ್ಪ ದಂಡಪ್ಪನವ್ರ ಗ್ರಾಮ ಪಂಚಾಯತಿ ಸದಸ್ಯ 100, ಪೋಲಪ್ಪ ನಾಯಕ್ ನೀಲಹಳ್ಳಿ 100, ಶಿವಕುಮಾರ್ ಹನುಮಂತ ರೆಡ್ಡಿ ಗೌಡ ಶಿವರೆಡ್ಡಿ 100, ಬಸಲಿಂಗಪ್ಪ ಬೋರ್ನಾಳ್ 100, ಸಾಹೇಬ್ ಗೌಡ ಉಡೇರ್ನೂರ್ ನೀಲಹಳ್ಳಿ 200. ಅದೇ ರೀತಿಯಾಗಿ ರಮೇಶ್ ಸರ್ದಾರ್ ಪಾತ್ರಧಾರಿಯಾದಂತ ಸಂಗೀತ ಶಿವರಾಯನವರು 100, ಹನುಮಂತಿ ಯದ್ಲಾಪುರ್ 100, ರಡ್ಡಪ್ಪ ಮಡಿವಾಳ 1 ತೊಲಿ ಬೆಳ್ಳಿ 100. ಅದೇ ರೀತಿಯಾಗಿ.